ನಮಸ್ಕಾರ, ನಾನು ನಿಮ್ಮ ನಾಡಿ. ಇವತ್ತು ತಲೆನೋವಿಗೆ ಹೇಗೆ ಟ್ರೀಟ್ ಮಾಡ್ಬೋದು ಅಂತ ಹೇಳ್ತೀನಿ, ಜಸ್ಟ್ ವರ್ಮ ಪಾಯಿಂಟಲ್ಲಿ. ಮೊದಲನೇದಾಗಿ ಈ ಹುಬ್ಬು, ಈ ಹುಬ್ಬಿನ ಪ್ರಾರಂಭದಲ್ಲಿ ಜಸ್ಟ್ ಈ ಥರ ಮಸಾಜ್ ಮಾಡ್ಕೊಳ್ಳಿ. Clockwise, anti clockwise, clockwise, anti clockwise. ಹಾಗೇ ಈ ಹುಬ್ಬನ್ನ ತೀಡ್ತಾ ಬಂದರೆ ಹುಬ್ಬಿನ ಮಧ್ಯದಲ್ಲಿ ಒಂದು ಹಳ್ಳ ಸಿಗುತ್ತೆ. ಅಂದರೆ ಇದನ್ನು ಡಿಪ್ಪಲ್ಲಿ, ಈ ಡಿಪ್ಪಲ್ಲಿ clockwise, anti clockwise ಮಾಡಿ. ಅದೇ ರೀತಿ ಈ ಕಡೆ ಹುಬ್ಬಲ್ಲಿ ಇಲ್ಲೊಂದು ಡಿಪ್ ಇರುತ್ತೆ, ಅಲ್ಲಿ ನಿಮಗೆ ತುಂಬ ಪೇಯ್ನ್ ಇರುತ್ತೆ. Just clockwise, anti clockwise just massage ಮಾಡಿ. ಅದೇ ರೀತಿ ಇಲ್ಲಿ ಬಂದರೆ ಇದನ್ನು ಪಟ್ಟು ವರ್ಮಂ ಅಂತ ಹೇಳ್ತೀವಿ. ಇದನ್ನು ಪೂರ್ವವರ್ಮಂ, ಪೂರ್ವ ಮಧ್ಯವರ್ಮಂ, ಹಾಗೆ ಇದನ್ನು ಪಟ್ಟು ವರ್ಮಂ ಅಥವಾ ಅನ್ನಾನ್ ಕಾಳಂ ಅಂತ ಹೇಳ್ತೀವಿ. Clockwise, anti clockwise, ಹಾಗೆ ಹಿಂಗೆ ಬಂದು clockwise, anti clockwise. ಅದಾದಮೇಲೆ ಇಲ್ಲಿ ಬಂದರೆ ಹೆಬ್ಬೆಟ್ಟನ್ನ ಇಟ್ಕೊಂಡು ಕಿವಿಯಿಂದ ಹಿಂದ್ಗಡೆಗೆ ಹಿಡಿದು ಮೇಲೆ ಎತ್ತಿ. ಅದೇ ರೀತಿ ಈ ಕಡೆಯಿಂದ ಬಂದು ನಿಮ್ಮ ಮಧ್ಯ ಬೆರಳಲ್ಲಿ ಹೀಗೆತ್ತಿ. ಇಷ್ಟು ಮಾಡೋದು ನಿಮ್ಮ ತಲೆನೋವು ಹೊರಟೋಗುತ್ತೆ. ಜೊತೆಗೆ ನಿಮ್ಮ ಕಿರುಬೆರಳು ಈ ಥರ ಒತ್ತಿ. ಈ ಕಿರುಬೆರಳನ್ನ ಒತ್ತಾ ಒತ್ತಾನೆ ನಿಮ್ಮ ತಲೆನೋವು ಕಡಿಮೆ ಆಗೋದು ಗೊತ್ತಾಗುತ್ತೆ. ಅದೇ ರೀತಿ ಈ ತಲೆನಲ್ಲಿ ಇದೊಂದು ತಿಲರ್ಥ ಕಾಳಂ ಅಂತ ಹೇಳಿ ಇದನ್ನು ಹೀಗೆ ಎತ್ತಿಟ್ಕೊಳ್ಳಿ, ನಿಧಾನಕ್ಕೆ ಬಿಡಿ, ಹೀಗೆ ಎತ್ತಿಟ್ಕೊಳ್ಳಿ, ನಿಧಾನಕ್ಕೆ ಬಿಡಿ, ಎತ್ತಿಟ್ಕೊಳ್ಳಿ, ನಿಧಾನಕ್ಕೆ ಬಿಡಿ. ಅದಾದಮೇಲೆ ಕೈಯಲ್ಲಿ ಕೌಳಿ ಕಾಳಂ ಅಂತ ಇದೆ, ಇದೇ ಜಾಗ. ಇದನ್ನು ಹೀಗಿಟ್ ಕೈನ ಹೀಗೆ ತಗೊಂಡು ಹೀಗೆ ಹೀಗಿಟ್ಕೊಂಡು one two three four five six seven eight nine ten ಈ ಥರ ಒತ್ತಿ. ಅದಾದಮೇಲೆ ಕಾಲಿನಲ್ಲಿ ಆ ಕಾಲಲ್ಲಿ G B forty two, G B forty, G B forty two ಮಧ್ಯದಲ್ಲಿ ಜಿ ಬಿ ಫಾರ್ಟಿ ಒನ್ ಬರುತ್ತೆ. ಜಿ ಬಿ ಫಾರ್ಟಿ ಒನ್ನ ಕಾಲಲ್ಲಿ ಅಂದರೆ ಇದನ್ನು ನೀವು ಕಾಲು ಅಂದ್ಕೊಂಡ್ರೆ, ಇದನ್ನು ಈ ಕಾಲು ಅಂದ್ಕೊಂಡ್ರೆ ಈ ಕಿರುಬೆರಳಲ್ಲಿ, ಬಲಗಾಲ ಕಿರುಬೆರಳು ಅಥವಾ ಎಡಬಾಲ ಕಿರುಬೆರಳಲ್ಲಿ ಇಲ್ಲೊಂದು ಡಿಪ್ ಇದೆ, ಜಸ್ಟ್ ಈ ಥರ ಒತ್ತು ಬಿಡಿ. ಓಕೆನಾ? ಇಷ್ಟು ಮಾಡಿದ್ರೆ ನಿಮ್ಮ ತಲೆನೋವು ಕಡಿಮೆ ಆಗುತ್ತೆ.